ಇನ್ನು ಮೈಸೂರು ವಿದ್ಯಾರ್ಥಿನಿ ಮೇಲೆ ನಡೆಸಿರುವ ಹಲ್ಲೆ ಮತ್ತು ಅತ್ಯಾಚಾರ ಖಂಡಿಸಿರುವ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್ ಮತ್ತು ಮಹಿಳಾ ಘಟಕದವರು ಈ ಕೃತ್ಯವನ್ನ ಖಂಡಿಸಿ ತಪ್ಪು ಮಾಡಿದವರಿಗೆ ಉಗ್ರ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿದ್ದಾರೆ. ಅಂಕೋಲಾದ ಬ್ಲಾಕ್ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಶನಿವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸುಜಾತಾ ಗಾಂವ್ಕರ್, ಗೃಹ ಸಚಿವ ಅರಗ ಜ್ಞಾನೇಂದ್ರ ಮಹಿಳೆಯರಿಗೆ ರಕ್ಷಣೆ ನೀಡುವುದು ಹಾಗಿರ್ಲಿ, ಮಹಿಳೆಯ ಕುರಿತು ಹಗುರವಾಗಿ ಮಾತನಾಡುತ್ತಿರುವುದು ಸರಿಯಲ್ಲ. ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದ್ದಾಗ ಬೊಬ್ಬೆ ಹಾಕುತ್ತಿದ್ದ ಅರಗ ಜ್ಞಾನೇಂದ್ರ ಈಗ ಅಧಿಕಾರದಲ್ಲಿದ್ದಾರೆ. ಅತ್ಯಾಚಾರಕ್ಕೊಳಗಾದ ವಿದ್ಯಾರ್ಥಿನಿಗೆ ನ್ಯಾಯ ಒದಗಿಸಬೇಕೆಂದು ಸುಜಾತಾ ಗಾಂವ್ಕರ್ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಂತಿಯಾಗೇರ್, ಲೀಲಾವತಿ ನಾಯ್ಕ್, ಶೋಭಾ ನಾಯ್ಕ್, ದೀಪಾಲಿ ನಾಯ್ಕ್ ಉಪಸ್ಥಿತರಿದ್ದರು.
ಮೊನ್ನೆ ಮೊನ್ನೆ ನಮ್ಮ ವೈದ್ಯಕೀಯ ವಿದ್ಯಾರ್ಥಿನಿಯ ಹಲ್ಲೆ ಅಂದರೆ ಸಾಮೂಹಿಕ ದೌರ್ಜನ್ಯವನ್ನ ಕುರಿತು ಬಹಳಷ್ಟು ಖೇದಕರವಾಗಿ ಅನಿಸ್ತಾ ಇದೆ. ಈ ಒಂದು ಪ್ರಸಂಗವನ್ನ, ಈ ಒಂದು ದುರ್ಘಟನೆಯನ್ನ ನಾವೆಲ್ಲ ಮಹಿಳಾ ಪರವಾಗಿ ಇದನ್ನ ಖಂಡಿಸ್ತಾ ಇದ್ದೇವೆ. ಏಕೆಂದ್ರೆ ನಮ್ಮ ಕರ್ನಾಟಕದಲ್ಲಿ ನಾವು ಮೊದಲು ಹೇಳ್ತಿದ್ವಿ, ಉತ್ತರ ಪ್ರದೇಶದಲ್ಲಿ ಆದಂತ ಘಟನೆ, ನಿರ್ಭಯಾಳಂತ ಕೊಲೆಗಳ ಪ್ರಕರಣ, ದೆಹಲಿಯಾದಂತವನ್ನೆಲ್ಲ ನಾವು ನೋಡ್ತಾ ಇದ್ವಿ. ಆದ್ರೆ ಇವತ್ತು ನಮ್ಮ ಮನೆ ಬಾಗಿಲಿಗೆ ಅಂದ್ರೆ ಕರ್ನಾಟಕದಲ್ಲಿ ನಡೆದಂತ ಈ ಪ್ರಸಂಗವನ್ನ ನೋಡಿ ನಮಗೆ ಬಹಳಷ್ಟು ದುಃಖಕರ ಹಾಗೂ ಒಂದು ಈ ಅಮಾನುಷ ಕೃತ್ಯವನ್ನ ನೋಡಿದರೆ ಆ ಇಂತಹ ದುಷ್ಕೃತ್ಯಗಳು, ಈ ಅಮಾನುಷ ಕೃತ್ಯಗಳನ್ನ ಎಸಗಿದಂತ ಆ ವಿದ್ಯಾರ್ಥಿನಿಯ ಮೇಲೆ ಎಸಗಿದಂತ ಇವರಿಗೆ ಕೂಡಲೇ ಶಿಕ್ಷೆ ಆಗಬೇಕು ಅನ್ನೋದೊಂದು ನಮ್ಮ ಎಲ್ಲ ಮಹಿಳಾ ಸಂಘಟನೆಗಳ ಒಂದು ವಾದವಾಗಿದೆ. ಅದರ ಜೊತೆಗೆ ಮತ್ತು ಒಂದು ಖೇದಕರ ವಿಷಯವಂದ್ರೆ ನಮ್ಮ ಗೃಹ ಸಚಿವರಾದ ಅರಗ ಜ್ಞಾನೇಂದ್ರ ಅವರು ಈ ಒಂದು ಮಹಿಳೆಯರ ಬಗ್ಗೆ ಕೀಳು ಮಟ್ಟದ ಒಂದು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಯಾಕೆ ಆ ಮಹಿಳೆ ಅಲ್ಲಿ ಹೋಗ್ಬೇಕಾಗಿತ್ತು, ಅಲ್ಲಿ ಏನು ಕೆಲಸವಿತ್ತು, ಅದರ ನಂತರ 7:30 ನಂತರ ಹೆಣ್ಮಕ್ಳು ತಿರುಗಾಡಬಾರ್ದು. ನಮ್ಗನ್ಸಿತ್ತು ಇವತ್ತು ನಮ್ಮ ಈ ಒಂದು ಗೃಹ ಸಚಿವರು ಹಾಕೊಂಡು ನಮ್ಮ ಮಹಿಳೆಯರ ರಕ್ಷಣೆಯನ್ನ ಮಾಡ್ತಾರೆ, ಮಹಿಳೆಯರಿಗೆ ಸಹಕಾರವನ್ನು ಕೊಡ್ತಾರೆ ಅನ್ನುವಂತ ಒಂದು ಭಾವನೆ ಇತ್ತು. ಅಂತ ಇದರಲ್ಲಿ ಇವರು ಮಹಿಳೆಯರಿಗೆ ಇವತ್ತು ಒಂದು ಮಹಿಳೆಯರನ್ನ ಕೀಳು ಮಟ್ಟದಲ್ಲಿ ನೋಡ್ತಾ ಇದ್ದದನ್ನ ಕೇಳಿ ಮತ್ತಿಷ್ಟು ನಮ್ಗೆ ಈ ಒಂದು ದುಷ್ಕೃತ್ಯದ ಜೊತೆಗೆ ಈ ಒಂದು ಹೇಳಿಕೆಯನ್ನ ಕೇಳಿ ಇನ್ನಷ್ಟು ನಮ್ಗೆ ಬಹಳಷ್ಟು ದುಃಖ ಹಾಗೂ ಮಹಿಳೆಯರಿಗೆ ಬಗ್ಗೆ ಅವರಲ್ಲಿ ಇದ್ದಂತ ಮಹಿಳೆಯರ ಬಗ್ಗೆ ಯಾವ ರೀತಿ ಭಾವನೆ ಇದೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ.
ಸೋಲಾರ್ ಸಿಸ್ಟಮ್ ಮೂಲಕ 20 ಯೂನಿಟ್ ವಿದ್ಯುತ್ ಉತ್ಪಾದಿಸಿ ಹೆಸ್ಕಾಂಗೆ ಮಾರಾಟ ಮಾಡುವ ಮೂಲಕ ಕಾರವಾರ ತಾಲೂಕಿನ ಚಿತ್ತಾಕುಲ ಗ್ರಾಮ ಪಂಚಾಯತ್ ಗಮನ ಸೆಳೆದಿದೆ. ಈ ಮೂಲಕ ಜಿಲ್ಲೆಯಲ್ಲಿಯೇ ಈ ಯೋಜನೆ ರೂಪಿಸಿದ ಮೊದಲ ಗ್ರಾಮ ಪಂಚಾಯತ್ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಸೌರಶಕ್ತಿಯಿಂದ ವಿದ್ಯುತ್ ಉತ್ಪಾದಿಸಿ ಮನೆ ಹಾಗೂ ವಾಣಿಜ್ಯ ಸಂಕೀರ್ಣಗಳಲ್ಲಿ ದಿನನಿತ್ಯದ ಬಳಕೆ ಮಾಡುವುದು ಸಾಮಾನ್ಯ. ಆದರೆ ಗ್ರಾಮ ಪಂಚಾಯತ್ಗಳಲ್ಲಿ ಇದ್ದ ಸಂಪನ್ಮೂಲವನ್ನೇ ಬಳಕೆ ಮಾಡಿಕೊಂಡು ಪಂಚಾಯತ್ದ ದಿನನಿತ್ಯದ ಉಪಯೋಗಕ್ಕೆ ಬಳಸಿಕೊಳ್ಳುವುದರೊಂದಿಗೆ ಹುಬ್ಬಳ್ಳಿ ವಿದ್ಯುತ್ ನಿಗಮಕ್ಕೆ ಮಾರಾಟ ಮಾಡಿ ಪಂಚಾಯತ್ನ ಆರ್ಥಿಕತೆ ಹೆಚ್ಚಿಸಿಕೊಳ್ಳುವ ವಿಚಾರವನ್ನ ಮಾದರಿ ಸ್ವರೂಪದ ಚಿತ್ತಾಕುಲ ಗ್ರಾಮ ಪಂಚಾಯತ್ ತೋರಿಸಿಕೊಟ್ಟಿದೆ. ಈ ಹಿಂದೆಯೂ ಸಹ ಹಲವಷ್ಟು ಮಾದರಿ ಯೋಜನೆಗಳ ಮೂಲಕ ಗುರುತಿಸಿಕೊಂಡಿರುವ ಈ ಗ್ರಾಮ ಪಂಚಾಯತ್ ಇದೀಗ on grid solar roof system ಅನ್ನ ಅಳವಡಿಸಿಕೊಂಡು ವಿದ್ಯುತ್ ಉತ್ಪಾದನೆಗೆ ಮುಂದಾಗಿದೆ. 5 ಕಿಲೋವ್ಯಾಟ್ ಸಾಮರ್ಥ್ಯದ ಈ ಘಟಕ ಪ್ರತಿನಿತ್ಯ 20 ಯೂನಿಟ್ ವಿದ್ಯುತ್ ಉತ್ಪಾದನೆ ಮಾಡುತ್ತದೆ. ಈ ವಿದ್ಯುತ್ ಉತ್ಪಾದನೆಗೆ ಗ್ರಾಮ ಪಂಚಾಯತ್ ಹೆಸ್ಕಾಂ ನಿಗಮದಿಂದ 25 ವರ್ಷ ಒಪ್ಪಂದ ಮಾಡಿಕೊಂಡಿದ್ದು, ಸನ್ಲೈಟ್ ಎನರ್ಜಿ ಸಂಸ್ಥೆಯಿಂದ ನಿರ್ವಹಣೆ ಮಾಡಲಾಗ್ತಿದೆ. ಈ ಘಟಕದಲ್ಲಿ ಸೋಲಾರ್ ಚೆಕ್ ಮೀಟರ್ನೊಂದಿಗೆ ವಿದ್ಯುತ್ ನಿಗಮದ ಮೀಟರ್ ಅನ್ನ ಅಳವಡಿಸಲಾಗಿದ್ದು, ಪ್ರತಿನಿತ್ಯ ಉತ್ಪಾದನೆಯಾಗುವ ವಿದ್ಯುತ್ ಪ್ರಮಾಣವನ್ನ ಡಿಜಿಟಲ್ ಇನ್ವರ್ಟರ್ ಮೂಲಕ ತಿಳಿಯಲಾಗುತ್ತದೆ. ಇದು ವಿದ್ಯುತ್ ನಿಗಮಕ್ಕೂ ಸಂಪರ್ಕ ಇರುವುದರಿಂದ ಪ್ರತಿನಿತ್ಯ ಎಷ್ಟು ವಿದ್ಯುತ್ ಉತ್ಪಾದನೆಯಾಗುತ್ತದೆ ಎನ್ನುವುದನ್ನ ನಿಗಮಕ್ಕೂ ತಲುಪುತ್ತದೆ. ಹೀಗಾಗಿ ಉತ್ಪಾದನೆ ಹಾಗೂ ಬಳಕೆಯ ಪ್ರಮಾಣ ಎಷ್ಟಾಗಿದೆ ಎಂದು ನಿಖರವಾಗಿ ತಿಳಿದು ಬರುತ್ತದೆ. ಇನ್ನು ಈ ಸಿಸ್ಟಮ್ ಅಳವಡಿಕೆಯಿಂದ ವಿದ್ಯುತ್ ಉಳಿತಾಯ ಮಾಡುವುದಲ್ಲದೆ ಸಾವಿರಾರು ರೂಪಾಯಿ ವಿದ್ಯುತ್ ಬಿಲ್ ಕಟ್ಟುವ ಸಮಸ್ಯೆಯೂ ಇಲ್ಲವಾಗುತ್ತದೆ. ಅಲ್ಲದೆ ವಿದ್ಯುತ್ ಯೂನಿಟ್ ದರ ಹೆಚ್ಚಳವಾದರೂ ಬಳಕೆದಾರರಿಗೆ ಯಾವುದೇ ವ್ಯತ್ಯಾಸ ಉಂಟಾಗೋದಿಲ್ಲ ಎನ್ನುತ್ತಾರೆ ಸೋಲಾರ್ ತಂತ್ರಜ್ಞರು.
5 kilowatt solar on grid ಸಿಸ್ಟಮನ್ನು ನಾವು ಚಿತ್ತಾಕುಲ್ ಪಂಚಾಯತಿಯಲ್ಲಿ ಇನ್ಸ್ಟಾಲೇಷನ್ ಮಾಡಿದ್ದೀವಿ. ನೆಟ್ ಮೀಟ್ರಿಂಗ್ ಇದರಲ್ಲಿ ಬರುತ್ತೆ. ಸೊ ಇದು ಯಾವ ರೀತಿ ಅವರಿಗೆ ಯೂಸ್ ಆಗುತ್ತಂದರೆ, ಸೊ ಅವರು ಏನು ಯೂಸ್ ಮಾಡ್ತಾರಲ್ಲ, ಸೊ ಅದು ಎಕ್ಸೆಸ್ ಯೂನಿಟ್ಸ್ ಏನಾಗುತ್ತೆ ಅಂದರೆ ಕೆಇಬಿಗೆ ಹೋಗುತ್ತೆ. ಸೊ ಅಲ್ಲಿಗೆ ಅವರಿಗೆ ಎಲೆಕ್ಟ್ರಿಸಿಟಿ ಬಿಲ್ಲಲ್ಲಿ ಯಾವ ರೀತಿ ಬೆನಿಫಿಟ್ ಆಗುತ್ತಂದರೆ, ಸೊ ಅವರು ಇಲ್ಲಿವರೆಗೆ ಬಿಫೋರ್ ಇನ್ಸ್ಟಾಲೇಷನ್ ಸೊ ಅವ್ರದ್ದು ಪವರ್ ಬಿಲ್ಲು ಒಂದು 1500 2000 ಬರ್ತಾಯಿತ್ತು ಅಂತ ಅಂದ್ಕೊಳ್ಳಿ. ಸೊ ಇದು ಹಾಕಿದ ಮೇಲೆ ಅವರಿಗೆ ಪವರ್ ಬಿಲ್ ನಿಲ್ಲಾಗುತ್ತೆ. ಅಲ್ಲಿಗೆ ರಿಮೈನಿಂಗ್ ಅಂದರೆ ಫಾರ್ ಎಕ್ಸಾಂಪಲ್ ಅವ್ರದ್ದು ಏನಾದರೂ 600 units every 400 units every month ಏನಾದರೂ ಯೂಸ್ ಮಾಡ್ತಾ ಇದ್ದರೆ ಈ ಸಿಸ್ಟಮಲ್ಲಿ 600 ಯೂನಿಟ್ ಜನ್ರೇಷನ್ ಆಗುತ್ತೆ. ಸೊ ಅಲ್ಲಿಗೆ ಡಿಫರೆನ್ಸ್ ಏನಿರುತ್ತಲ್ಲ, ಅಂದರೆ for example 600 minus 400, 200 units again ಅವರಿಗೆ at the end of the month electricity ಅವರು ಕೆಇಬಿ ಬೋರ್ಡ್ ಅವರು ಪೇ ಮಾಡ್ತಾರೆ ಇವರಿಗೆ. ಸೊ ಇದು ಈ ಒಂದು ನೆಟ್ ಮೀಟರಿಂಗ್ ಕಾನ್ಸೆಪ್ಟಲ್ಲಿ ಈ ರೀತಿ ವರ್ಕ್ ಆಗುತ್ತೆ ಸಿಸ್ಟಮ್.
ಇನ್ನು ಉತ್ಪಾದನೆ ಮಾಡಿದ ವಿದ್ಯುತ್ತನ್ನ ವಿದ್ಯುತ್ ನಿಗಮಕ್ಕೆ ಪ್ರತಿ ಯೂನಿಟ್ಗೆ 3 ರೂಪಾಯಿನಂತೆ ಮಾರಾಟ ಮಾಡಲಾಗುತ್ತದೆ. ಇದೀಗ ಈ ವಿದ್ಯುತ್ತನ್ನ ಸದಾಶಿವಗಡ ಹೆಸ್ಕಾಂ ವಿಭಾಗ ಪಡೆಯುತ್ತಿದ್ದು, ಗ್ರಾಮ ಪಂಚಾಯತ್ದಲ್ಲಿ ಬಳಕೆ ಮಾಡಿ ಉಳಿದ ವಿದ್ಯುತ್ತನ್ನ ಹೆಸ್ಕಾಂಗೆ ಮಾರಾಟ ಮಾಡಲಾಗುತ್ತದೆ. ಈಗಾಗಲೇ ವಾಣಿಜ್ಯ ಉದ್ದೇಶದ ವಿದ್ಯುತ್ ಬಳಕೆಗೆ 6ರಿಂದ 8 ರೂಪಾಯಿ ಪ್ರತಿ ಯೂನಿಟ್ಗೆ ದರ ವಿಧಿಸುತ್ತದೆ. ಆದರೂ ನೈಸರ್ಗಿಕವಾಗಿ ದೊರಕುವ ವಿದ್ಯುತ್ತನ್ನ ಸ್ವತಃ ಬಳಕೆ ಮಾಡುವುದಲ್ಲದೆ ಮಾರಾಟಕ್ಕೂ ಅವಕಾಶ ಇದ್ದಿರೋದ್ರಿಂದ 3 ರೂಪಾಯಿಗೆ ಮಾರಾಟ ಮಾಡಿದ್ದಲ್ಲಿ ಯಾವುದೇ ನಷ್ಟವಾಗ್ತಿಲ್ಲ. ಈ ಹಿಂದೆ ಪಂಚಾಯತ್ಗೆ ಪ್ರತಿ ತಿಂಗಳು 2500 ರೂಪಾಯಿನಷ್ಟು ಬಿಲ್ ಬರ್ತಾ ಇತ್ತು. ಇದರಿಂದಾಗಿ ಪಂಚಾಯತ್ ಆರ್ಥಿಕ ನಷ್ಟಕ್ಕೂ ಕಾರಣವಾಗ್ತಿತ್ತು. ಆದರೆ ಭವಿಷ್ಯದ ದೃಷ್ಟಿಯಿಂದ ಇದು ಅತಿ ಉಪಯುಕ್ತ ಕ್ರಮವಾಗಿದೆ. ಇದರೊಂದಿಗೆ ರವಿವಾರ ಸೇರಿದಂತೆ ರಜಾ ದಿನಗಳಲ್ಲಿ ಉತ್ಪಾದನೆಯಾಗುವ ವಿದ್ಯುತ್ ನೇರವಾಗಿ ಹೆಸ್ಕಾಂ ನಿಗಮಕ್ಕೆ ತಲುಪೋದ್ರಿಂದ ಅದರ ನಿವ್ವಳ ಆದಾಯವೂ ಸಹ ಪಂಚಾಯತ್ಗೆ ಬರುತ್ತವೆ. ಹೀಗಾಗಿ ಮುಂದಿನ ದಿನದಲ್ಲಿ ಪಂಚಾಯತ್ ಆದಾಯಕ್ಕೂ ದಾರಿಯಾಗುವುದಲ್ಲದೆ ವಿದ್ಯುತ್ ಉಳಿತಾಯವೂ ಉಂಟಾಗಲಿದೆ ಎನ್ನುವ ಉದ್ದೇಶದಿಂದ ಈ ಪ್ರಯತ್ನ ಮಾಡಲಾಗಿದೆ ಎಂದು ಪಂಚಾಯತ್ ಅಧ್ಯಕ್ಷರ ಅಭಿಪ್ರಾಯವಾಗಿದೆ.
ನಮ್ಮ ಚಿತ್ತಾಕುಲ ಗ್ರಾಮ ಪಂಚಾಯತ್ನಲ್ಲಿ ನಾವು ಒಂದು ಸೋಲಾರ್ ಸಿಸ್ಟಮ್ ಇನ್ಸ್ಟಾಲ್ ಮಾಡಿದ್ದೀವಿ. ಅದರಿಂದ ನಮಗೆ 20 ಯೂನಿಟ್ಸ್ ಕರೆಂಟ್ ಪ್ರೊಡ್ಯೂಸ್ ಆಗ್ತದೆ ಪರ್ ಡೇ.
ನಾವು ನಮಗೆ ಯೂಸ್ ಆಗ್ತದೆ 3 to 4 units ನಮಗೆ ಯೂಸ್ ಆಗ್ತದೆ ಪಂಚಾಯತ್ನಲ್ಲಿ. ಅದರ ನಂತರ ನಾವು ಎಷ್ಟು ಯೂನಿಟ್ ನಮಗೆ ಸೇವ್ ಆಗ್ತದೆ, ಅದು ನಾವು ಹೆಸ್ಕಾಮಿಗೆ ಕೊಡ್ತದೆ. ಅದರಿಂದ ನಮಗೆ ಮತ್ತು ಅವರು ನಿಯರ್ಲಿ ಪರ್ ಮಂತ್ 1500 ನಮಗೆ ಹಣ ರಿಟರ್ನ್ ಸಿಗ್ತದೆ. ಮತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದು ನಮ್ಮ ಪಂಚಾಯತ್ನಲ್ಲಿ ಫಸ್ಟ್ ಟೈಮ್ ನಾವು ಇದು ಇನ್ಸ್ಟಾಲ್ ಮಾಡಿದ್ದೇವೆ. ಮತ್ತು ಮುಂದಿನ ದಿನದಲ್ಲಿ ನಮಗೆ ಜಾಸ್ತಿ ಕರೆಂಟ್ ಬೇಕಾಗ್ತದೆ. ಇದು ನಾವು ಏನು ಮಾಡಿದ್ದೇವೆ, ಅದು ನಮಗೆ ಫ್ಯೂಚರ್ನಲ್ಲಿ ಭಾಳ ಹೆಲ್ಪ್ ಆಗ್ತದೆ.
ಇನ್ನು ಸೌರಶಕ್ತಿಯಿಂದ ವಿದ್ಯುತ್ ಉತ್ಪಾದಿಸೋದು ಸಾಮಾನ್ಯವಾದರೂ ಉತ್ಪಾದಿಸಿದ ವಿದ್ಯುತ್ ಶಕ್ತಿಯನ್ನ ಮಾರಾಟ ಮಾಡುವ ಮೂಲಕ ಚಿತ್ತಾಕುಲ ಗ್ರಾಮ ಪಂಚಾಯತ್ ಜಿಲ್ಲೆಯಲ್ಲಿಯೇ ಮೊದಲ ಗ್ರಾಮ ಪಂಚಾಯತ್ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು ನಿಜಕ್ಕೂ ಶ್ಲಾಘನೀಯ. ಭಟ್ಕಳ ಅಂಜುಮನ್ ಪದವಿ ಪೂರ್ವ ಕಾಲೇಜಿನಲ್ಲಿ ಶನಿವಾರ ಸಾಮಾನ್ಯ ಪ್ರವೇಶ ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳನ್ನ ಸ್ಯಾನಿಟೈಸೇಷನ್ ಮಾಡಲಾಯಿತು.
ಭಟ್ಕಳದಲ್ಲಿ ನಡೆದ ಸಿಇಟಿಗೆ 382 ವಿದ್ಯಾರ್ಥಿಗಳು ಹಾಜರಿದ್ದು, ವೃತ್ತಿಪರ ಶಿಕ್ಷಣ ಪ್ರವೇಶಕ್ಕೆ ಸಂಬಂಧಿಸಿದಂತೆ ಶನಿವಾರ ಭಟ್ಕಳದ ಅಂಜುಮನ್ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಸಾಮಾನ್ಯ ಪ್ರವೇಶ ಪರೀಕ್ಷೆಗೆ ತಾಲೂಕಿನ ವಿವಿಧೆಡೆಯಿಂದ ಒಟ್ಟು 382 ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ. ಅಂಜುಮನ್ ಕಾಲೇಜಿನ ಒಟ್ಟು 16 ಕೊಠಡಿಗಳಲ್ಲಿ ಪರೀಕ್ಷೆಗೆ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಕೋವಿಡ್ ಶಂಕಿತರಿಗಾಗಿ 2 ಪ್ರತ್ಯೇಕ ಕೋಣೆಗಳನ್ನು ಮೀಸಲಿರಿಸಲಾಗಿತ್ತು. 2 ಸಿಟ್ಟಿಂಗ್ ಸ್ಟ್ಯಾಂಡ್ಗಳು ಮತ್ತು 2 ಫ್ಲೈಯಿಂಗ್ ಸ್ಟ್ಯಾಂಡ್ಗಳು ಪರೀಕ್ಷೆಯಲ್ಲಿ ಯಾವುದೇ ಗೊಂದಲ ಉಂಟಾಗದಂತೆ ಮೇಲುಸ್ತುವಾರಿ ವಹಿಸಿದ್ದವು. ಓರ್ವ ಕಸ್ಟೋಡಿಯನ್ಗಳೊಂದಿಗೆ ಓರ್ವ ವೀಕ್ಷಕರನ್ನ ಪರೀಕ್ಷಾ ಕಾರ್ಯಕ್ಕಾಗಿ ನಿಯೋಜಿಸಲಾಗಿತ್ತು. ಪರೀಕ್ಷೆಗೆ ಬಂದ ವಿದ್ಯಾರ್ಥಿಗಳನ್ನ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಜ್ವರ ತಪಾಸಣೆ ಹಾಗೂ ಸ್ಯಾನಿಟೈಸ್ಗೆ ಒಳಪಡಿಸಿದರು. ಪರೀಕ್ಷಾ ಕೇಂದ್ರದ ಸುತ್ತ ಬಿಗಿಯಾದ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಇನ್ನು ರವಿವಾರವೂ ಕೂಡ ಪ್ರವೇಶ ಪರೀಕ್ಷೆ ನಡೆಯಲಿದೆ.
ಇತ್ತೀಚೆಗೆ ಅಪಘಾತದಲ್ಲಿ ಮೃತಪಟ್ಟ ಭಟ್ಕಳ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಮಂಜುನಾಥ್ ನಾಯ್ಕ್ ಜಾಲಿಯವರಿಗೆ ಶನಿವಾರ ಬ್ಯಾಂಕ್ ವತಿಯಿಂದ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಶ್ರದ್ಧಾಂಜಲಿ ಸಭೆಯಲ್ಲಿ ಬ್ಯಾಂಕಿನ ಅಧ್ಯಕ್ಷರು ಶಾಸಕರೂ ಆದ ಸುನಿಲ್ ನಾಯ್ಕ್ ಮಾತನಾಡಿ, ಮಂಜುನಾಥ್ ನಾಯ್ಕ್ ಜಾಲಿಯವರ ದುರ್ಮರಣ ನಿಜಕ್ಕೂ ಆಘಾತ ತಂದಿದೆ. ಕ್ರಿಯಾಶೀಲ ವ್ಯಕ್ತಿತ್ವವನ್ನ ಹೊಂದಿದ್ದ ಅವರು 2 ಬಾರಿ ಬ್ಯಾಂಕಿನ ನಿರ್ದೇಶಕರಾಗಿದ್ದರು. ಸಂಘಟನಾ ಕಾರ್ಯದಲ್ಲಿ ಹೆಚ್ಚು ಮುತುವರ್ಜಿಯಿಂದ ಕೆಲಸ ಮಾಡುತ್ತಿದ್ದರು. ಅವರ ಜನಪರ ನಿಲುವು, ಸ್ನೇಹಪರ ವ್ಯಕ್ತಿತ್ವ, ಕೆಲಸ ಕಾರ್ಯಗಳಿಗೆ ಅಪಘಾತ ದಿನದಂದು ಬೈಂದೂರಿಗೆ ಧಾವಿಸಿ ಬಂದ ಜನರೇ ಸಾಕ್ಷಿಯಾಗಿದ್ದಾರೆ. ದುಃಖತೃಪ್ತ ಅವರ ಕುಟುಂಬದ ನೆರವಿಗೆ ಬ್ಯಾಂಕು ನಿಲ್ಲುತ್ತದೆ ಎಂದರು. ಬ್ಯಾಂಕಿನ ಪ್ರಧಾನ ವ್ಯವಸ್ಥಾಪಕ ವಾಸು ನಾಯ್ಕ್ ಮಂಜುನಾಥ್ ನಾಯ್ಕರ ವ್ಯಕ್ತಿತ್ವ, ಕೆಲಸ ಕಾರ್ಯಗಳನ್ನು ಶ್ಲಾಘಿಸಿ ಮೃತರ ದಿವ್ಯಾತ್ಮಕ್ಕೆ ಶಾಂತಿ ಕೋರಿದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಉಪಾಧ್ಯಕ್ಷೆ ಗಾಯತ್ರಿ ನಾಯ್ಕ್, ಆಡಳಿತ ಮಂಡಳಿಯ ನಿರ್ದೇಶಕರುಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಶಿರಸಿ ತಾಲೂಕಿನಲ್ಲಿ ಆಗಸ್ಟ್ 29 ರವಿವಾರ ಒಟ್ಟು 10,000 ಕೋವಿಶೀಲ್ಡ್ ಲಸಿಕೆ ಲಭ್ಯವಿದ್ದು, ಅದನ್ನು ಪ್ರಥಮ ಮತ್ತು ದ್ವಿತೀಯ ಡೋಸ್ ಲಸಿಕೆ ಪಡೆದುಕೊಳ್ಳುವವರಿಗೆ ನೀಡಲಾಗುತ್ತದೆ ಎಂದು ಆರೋಗ್ಯಾಧಿಕಾರಿ ತಿಳಿಸಿದ್ದಾರೆ. ಲಭ್ಯವಿರುವ 10,000 ಡೋಸ್ ಲಸಿಕೆಯನ್ನ ಮರಾಠಿಕೊಪ್ಪದಲ್ಲಿ 1,500, ಟಿಎಸ್ಎಸ್ ಹೆಲ್ತ್ ಸೆಂಟರ್ನಲ್ಲಿ 1,000, ಕಸ್ತೂರಬಾ ನಗರದಲ್ಲಿ 1,000, ಇಕ್ರಾ ಎಜುಕೇಷನ್ ಟ್ರಸ್ಟ್ನಲ್ಲಿ 1,200, ಸುಗಾವಿಯಲ್ಲಿ 1,000, ದಾಸನಕೊಪ್ಪದಲ್ಲಿ 600, ಬನವಾಸಿಯಲ್ಲಿ 600, ದಾಸನಕೊಪ್ಪದಲ್ಲಿ 600, ಸಾಲ್ಕಣಿ 600, ಹುಲೇಕಲ್ನಲ್ಲಿ 600, ಹೆಗಡೆಕಟ್ಟಾದಲ್ಲಿ 600, ಕಕ್ಕಳ್ಳಿಯಲ್ಲಿ 200 ಡೋಸ್ ಲಸಿಕೆ ನೀಡಲಾಗುವುದು ಎಂದು ಮಾಹಿತಿ ನೀಡಿದ್ದಾರೆ.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Baba Enterprises Earth Movers and Crane Services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. 12 ಟನ್ ಹೈಡ್ರಾ, 15 ಟನ್ ಹೈಡ್ರಾ, 14 ಟನ್ ಫರಾನ, 16 ಟನ್ ಫರಾನ, 50 ton crane, JCB, back hoe ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number 2231E, Amar Samil Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar. Swagat Jewellers. ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. 27ನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲರ್ಸ್. ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. 30%ರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ 50%ರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ Swagat Jewellers, Swagat Abharan Private Limited, Coutinho Road, Karwar.